ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತು SEBI US ಒಂದು ಟ್ರೇಡಿಂಗ್ ಫರ್ಮನ್ನು ಇಂಡಿಯನ್ ಸ್ಟಾಕ್ ಮಾರ್ಕೆಟ್ನಾಗಿಂದ ಬ್ಯಾನ್ ಮಾಡಿತ ಮತ್ತು ಅವ್ರದ್ದು 4840 ಕೋಟಿ ಫ್ರೀಸನ್ನು ಮಾಡಿತ. ಅನಾನ ಇವತ್ತು SEBI ಈ ಥರ ಎದಕ್ಕೆ ಆ್ಯಕ್ಷನ್ ತೊಗೊಂತ, ಆ ಕಂಪ್ನಿ ಹೆಸರೇನ, ಏನು ಅವ್ರ ಕಂಪ್ನಿದವ್ರು ಮಾಡಾತಿರ ಸ್ಕ್ಯಾಮ್ ನಮ್ಮ ದೇಶನಾಗಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ವೀಕ್ಷಕರೇ, ಕಂಪ್ನಿದ ಹೆಸರು ಏನಂತಂದ್ರೆ Jane Street ಅಂತ. ಇದು US the trading firm. Main ಏನಂತಂದ್ರೆ ವೀಕ್ಷಕರೇ, ಇದು ಟ್ರೇಡಿಂಗನ್ನು ಮಾಡ್ತೈತಿ. ಮತ್ತು ಈ ಕಂಪ್ನಿ ಭಾಳ ನಮ್ಮ ಇಂಡಿಯನ್ ಸ್ಟೂಡೆಂಟ್ಸ್ಗಳು, ದೊಡ್ಡ ದೊಡ್ಡ ಕಾಲೇಜ್ನಾಗ ಏನು ಸ್ಟೂಡೆಂಟ್ಸ್ ಇರ್ತಾರೆ, ಅವ್ರಿಗೆ ಭಾಳ ಸ್ಯಾಲ್ರಿ ಕೊಟ್ಟು ವೀಕ್ಷಕರೇ ಹೈಯರನ್ನು ಮಾಡತ್ತಿತ್ತ. ಯಾಕಂತಂದ್ರೆ ಈ ಥರ ಲೂಟಿ ಮಾಡತ್ತಿತ್ತ, ಅದ ಕಾರಣ ಹೈಯರ್ ಮಾಡತ್ತಿತ್ತ. ಅದೇನು ಲೂಟಿ ಮಾಡತೈತಿ, SEBI ಏನು ಹೇಳೈತಿ, 105 ಪೇಜಸ್ದ ವೀಕ್ಷಕರೇ ಸೆಬಿದೈತಿ ಇದು. 105 ಪೇಜಸ್ನ ಎಲ್ಲ ಕೊಟ್ಟಾರ ಏನೇನಾಗೈತಂತ ಅದನ್ನು ನಾವು ಶಾರ್ಟ್ನಾಗ ತಿಳ್ಕೊಳಕ್ಕೆ ಪ್ರಯತ್ನವನ್ನು ಪಡೋಣ ಸರಳವಾಗಿ. ನೋಡ್ಬೋದ, ಮೇನ್ ಏನು ಮಾಡತ್ತೀರಂತಂದ್ರೆ ಇದು ಜೇನ್ ಸ್ಟ್ರೀಟ್ದವ್ರ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಮತ್ತು ನಮ್ಮ ದೇಶದ ಮೇಜರ್ ದೊಡ್ಡ ಏನು ಇಂಡೆಕ್ಸ್ಗಳಿದಾವ ಅದನ್ನು ಮ್ಯಾನುಪ್ಲೇಟ್ ಮಾಡತ್ತೀರ. ಆ ಮ್ಯಾನುಪ್ಲೇಟ್ ಮಾಡೋದ್ರಿಂದ ವೀಕ್ಷಕರೇ ಎಷ್ಟೋ ಟ್ರೇಡರ್ಸ್, ಸಾಮಾನ್ಯ ಟ್ರೇಡರ್ಸ್ ಏನು ಇರ್ತಾರಲ್ಲ ರೀ, ಸಣ್ಣ ಸಣ್ಣ ಟ್ರೇಡರ್ಸ್, ಅವರು ರೊಕ್ಕ ವೀಕ್ಷಕರೇ ಭಾಳ ಕಳ್ಕೊಳತ್ತೀರ. ಮತ್ತು ದೊಡ್ಡ ದೊಡ್ಡ ಇವು ಕಂಪ್ನಿದವು Jane Street ಅಂತವಲ್ಲ, ಅವಕ್ಕೆ ವೀಕ್ಷಕರೇ ಭಾಳ ಲಾಭ ಆಗತ್ತಿತ್ತ. 105 ಪೇಜಸ್ದ ಹೇಳಿದ್ನ ನಿಮ್ಗೆ, SEBI draft ಬಿಟ್ಟೈತಿ, ಅದ್ರಾಗೆಲ್ಲ ಡೀಟೇಲ್ದಾಗ ಕೊಟ್ಟಾರ. ಮೇನ್ ಏನು ಮಾಡತ್ತೀರಂತಂದ್ರೆ ಮೇನ್ ನಿಫ್ಟಿಗಿಂತನೂ ಹೆಚ್ಚು ಬ್ಯಾಂಕ್ ನಿಫ್ಟಿನಾಗ ವೀಕ್ಷಕರೇ ಇವ್ರ ಇದು ಆಟ ನಡ್ಸಿರೋ ತುಡುಗದ ಆಟ ಅಂತ ನಾವು ಅನ್ಬೋದ. ಏನು ಮಾಡತ್ತೀರಂತಂದ್ರೆ ಬ್ಯಾಂಕ್ ನಿಫ್ಟಿದು ಮೇನ್ ಸ್ಟಾಕ್ಗಳೇನಿದಾವಲ್ಲ ರೀ, ಬ್ಯಾಂಕ್ ನಿಫ್ಟಿ ಇಂಡೆಕ್ಸ್ ವೀಕ್ಷಕರೇ ಕೆಲವೊಂದು ಸ್ಟಾಕ್ಗಳ್ದ ವೇಟೇಜ್ ಪ್ರಕಾರ ನಡಿತೈತಿ. ಅದ್ರಾಗ ಮೇನ್ ಹೆಚ್ಚು ವೇಟೇಜ್ ಯಾವುದೈತಂತಂದ್ರೆ HDFC ಬ್ಯಾಂಕ್ದು ಮತ್ತು ICICI ಬ್ಯಾಂಕ್ದ. HDFC bank ಮತ್ತು ICICI bank ಏನ್ರಿ ಒಂದೇ ದಿನದ್ನಾಗ ಭಾಳ ಏರಿತಂತಂದ್ರೆ ತನ್ ತಾನ ವೀಕ್ಷಕರೇ ಬ್ಯಾಂಕ್ ನಿಫ್ಟಿ ಭಾಳ ಏರಿಬಿಡ್ತೈತಿ. ಯಾಕಂತಂದ್ರೆ ಇವು ಎರಡು ಸ್ಟಾಕ್ದ ವೇಟೇಜ ಭಾಳ ಐತಿ. ನೋಡ್ಬೋದ, HDFC ಬ್ಯಾಂಕ್ದ 28% ವೇಟೇಜ ಬ್ಯಾಂಕ್ ನಿಫ್ಟಿನ ಐತ್ರಿ. ICICI ಬ್ಯಾಂಕ್ದ 25% ವೇಟೇಜ ಬ್ಯಾಂಕ್ ನಿಫ್ಟಿನ ಐತಿ. ಟಾಪ್ 2 ಸ್ಟಾಕ್ಗಳೇನಿದಾವೆ ಇವು ಬ್ಯಾಂಕಿಂಗ್ ಸೆಕ್ಟರ್ದು, ಇವು ಏನರ ವೀಕ್ಷಕರೇ ಏರಿತಂತಂದ್ರೆ ತನ್ ತಾನ ಬ್ಯಾಂಕ್ ನಿಫ್ಟಿ ಇರ್ತೈತಿ, ಇದೇನ್ರ ಬಿದ್ರೆ ತನ್ ತಾನ ಬ್ಯಾಂಕ್ ನಿಫ್ಟಿ ಬೀಳ್ತೈತಿ. ಇದ್ರದನ ಲಾಭ ಇದು ಏನು Jane Street ಅಂತ ಟ್ರೇಡಿಂಗ್ ಫರ್ಮ್ ಐತನಿಲ್ಲ ರೀ USದ, ಇವ್ರು ವೀಕ್ಷಕರೇ ಪಡ್ಕೊಂಡು ಮ್ಯಾನುಪ್ಲೇಟ್ ಮಾಡ್ಯಾರ ನಮ್ಮ ಸ್ಟಾಕ್ ಮಾರ್ಕೆಟಿಗೆ. ನೋಡ್ಬೋದ, ಬ್ಯಾಂಕ್ ನಿಫ್ಟಿನಾಗೇನು ಮೇನ್ ಸ್ಟಾಕ್ ಹೇಳಿದ್ನೆ ನಿಮ್ಗೆ, HDFC bank, ICICI bank, ಇಂಥ ಮೇನ್ ಸ್ಟಾಕ್ನಾಗ ವೀಕ್ಷಕರೇ ಬೆಳಿಗ್ಗೆ ಬೆಳಿಗ್ಗೆ ಪೊಸಿಷನ್ಗಳನ್ನು ಬಾಯ್ ಮಾಡ್ತೀರ ಕ್ಯಾಶ್ನಾಗ, ಇಕ್ವಿಟಿನಾಗ ಅಥವಾ ಕ್ಯಾಶ್ನಾಗ ಅಂತ ನಾವು ಅನ್ಬೋದ. ಅದು ಯಾವ ಥರ ಅಂತಂದ್ರೆ ಈಗ 1,000 ರೂಪಾಯಿಗೆ ಟ್ರೇಡ್ ಆಗತೈತೆ ಅಂತ ತಿಳ್ಕೊರಿ ICICI bank ಅಥವಾ HDFC bank. ಇದು ಬರೀ ಎಕ್ಸಾಂಪಲ್ ಐತಿ, ಅವ್ರ ಪ್ರೈಸ್ ಬೇರೆ ಐತಿ ಸ್ಟಾಕದ. ಬಟ್ ಎಕ್ಸಾಂಪಲ್ ಸಂಬಂಧ ನಾವು ಸರಳವಾಗಿ ತಿಳ್ಕೊಬೇಕಂತಂದ್ರೆ ಈಗ HDFC bank 1,000 ರೂಪಾಯಿಗೆ ಟ್ರೇಡ್ ಆಗತೈತಿ. ಬಟ್ ಇವ್ರು ಏನು ಮಾಡ್ತಾರಂತಂದ್ರೆ ಭಾಳಷ್ಟು ಕ್ವಾಂಟಿಟಿ 1,050 ಅಥವಾ 1,100 ರೂಪಾಯಿಗೆ ವೀಕ್ಷಕರೇ ಇಟ್ಟುಬಿಡ್ತಾರೆ ಪ್ರೈಸನ್ನು ಸೆಟ್ ಮಾಡಿ. ಅವಾಗ ಏನಾಗ್ತೈತೆ ರೀ, ಡಿಮಾಂಡ್ ಹೆಚ್ಚಿರೋ ಕಾರಣ ಇವ್ರು ಭಾಳ ಕ್ವಾಂಟಿಟಿ ವೀಕ್ಷಕರೇ ಆ ಲೆವೆಲ್ ಮೇಲೆ ಹಚ್ಚಿದ ಕಾರಣ ಸ್ಟಾಕದ ಪ್ರೈಸ ಒಮ್ಮೆ ಏರಾಕ ಸ್ಟಾರ್ಟ್ ಆಗ್ತೈತಿ. 1000 ರೂಪಾಯಿ ಸ್ಟಾಕ 1050 ಅಥವಾ 1100ನು ಹೋಗ್ಬಿಡ್ತೈತಿ. ಅವಾಗ ಏನು ಮಾಡ್ತೀರಂತಂದ್ರೆ ಸ್ಟಾಕ್ ಏರ್ತಿತ್ತ. ಮತ್ತು ಮಧ್ಯಾಹ್ನ ಬೆಳಿಗ್ಗೆ ಇದು ಮಾಡ್ತೀರಿ ಕ್ಯಾಶ್ ಪೊಸಿಷನ್ಲಿ, ಮಧ್ಯಾಹ್ನ ಏನು ಮಾಡ್ತೀರಂತಂದ್ರೆ ಆಪ್ಷನ್ F&Oಲೆ ವೀಕ್ಷಕರೇ ಪುಟ್ ಪೊಸಿಷನ್ಗಳನ್ನು ತೊಗೋತೀರ. ಆಮ್ಯಾಗ ಸ್ವಲ್ಪ ಹೊತ್ತಾಗನ ಏನು ಮಾಡ್ತೀರಂತಂದ್ರೆ ಪುಟ್ ಪೊಸಿಷನ್ ಏನು ಮಧ್ಯಾಹ್ನ ತೊಗೋತೀರ, ತೊಗೊಳಾನ ಸ್ವಲ್ಪ ಟೈಮ್ ಕೊಟ್ಟು ಇದೇನು ಬೆಳಿಗ್ಗೆ ಕ್ಯಾಶ್ ಪೊಸಿಷನ್ಲೆ ವೀಕ್ಷಕರೇ ಭಾಳ ಸ್ಟಾಕ್ಗಳನ್ನು ಬಾಯ್ ಮಾಡಿರ್ತಾರಲ್ಲ, ಅದ್ರಲ್ಲೇ ಸ್ಟಾಕದ ಪ್ರೈಸ್ ಏನು ಮ್ಯಾಗ ಹೋಗಿರ್ತೈತಿ, ಆ ಪೊಸಿಷನ್ಗಳನ್ನು ವೀಕ್ಷಕರೇ ಸ್ಕ್ವೇರ್ ಅಪ್ ಮಾಡ್ಕೋತಾರ, ತಕೊಂಬಿಡ್ತಾರೆ. ಕ್ಯಾಶ್ ಪೊಸಿಷನ್ಲಿ ಏನು ಬೆಳಿಗ್ಗೆ ತೊಗೊಂಡಿರ್ತಾರೆ ಅವೆಲ್ಲ ರೊಕ್ಕ ತೊಗೊಂಬಿಡ್ತಾರೆ. ಅವಾಗ ಸಪ್ಲೈ ಹೆಚ್ಚಾಗ್ತೈತಿ ಸ್ಟಾಕ್ ಮಾರ್ಕೆಟ್ನಾಗ, ಅವು ಸ್ಟಾಕ್ಗಳು ವೀಕ್ಷಕರೇ ಬೀಳ್ತಾವ. ಮತ್ತು ಇಲ್ಲೇನು ಮಧ್ಯಾಹ್ನ ಬ್ಯಾಂಕ್ ನಿಫ್ಟಿನಾಗ ಪುಟ್ ಪೊಸಿಷನ್ ತೊಗೊಂಡಿರ್ತಾರಂತನಿಲ್ಲ ರೀ, ಆ ಪುಟ್ ಪೊಸಿಷನ್ ವೀಕ್ಷಕರೇ ಒಮ್ಮೆ ಪ್ರಾಫಿಟ್ನಾಗ ಹೋಗ್ಬಿಡ್ತೈತಿ. ಯಾಕಂತಂದ್ರೆ ಮಾರ್ಕೆಟ್ ಬಿತ್ರಿ, ಇವ್ರೇನು ಕ್ಯಾಶ್ ಪೊಸಿಷನ್ನಾಗ ಭಾಳ ಕ್ವಾಂಟಿಟಿಗಳನ್ನು ತೊಗೋತೀರ, ಅವು ಒಮ್ಮೆ ಸೆಲ್ ಮಾಡಿಬಿಡ್ತೀರ, ಸಪ್ಲೈ ಹೆಚ್ಚು ಬರ್ತಿತ್ತ, ಸಪ್ಲೈ ಹೆಚ್ಚು ಬರೋಣ ತಂತನ ಸ್ಟಾಕ್ಗಳು ಬೀಳವ, ಸ್ಟಾಕ್ಗಳು ಬಿದ್ದರೆ ಬ್ಯಾಂಕ್ ನಿಫ್ಟಿ ತಂತನ ಬೀಳತ್ತಿತ್ತು. ಯಾಕಂದರೆ HDFC bank, ICICI bank ಅದು ವೇಟೇಜ್ ಭಾಳ ಐತಂತ ನಿಮಗೆ ಆಲ್ರೆಡಿ ಹೇಳಿದ್ನೆ. ಅವ ವೀಕ್ಷಕರೇ ಪುಟ್ನ್ಯಾಗ ಭಾಳ ಪ್ರಾಫಿಟ್ ಆಗ್ತಿತ್ತು, ಕ್ಯಾಶ್ನ್ಯಾಗ ಸ್ವಲ್ಪ ಲಾಸ್ ಆಗ್ತಿತ್ತು ಅಂದ್ರೆ ಅವರು ವೀಕ್ಷಕರೇ ಫುಲ್ ಏನು ತಕೋತಿರಿ ಕ್ಲಿಯರ್ ಅನಿಸ್ತೈತಿ, ಸ್ವಲ್ಪ ಕ್ಯಾಶ್ನ್ಯಾಗ ಲಾಸ್ ಆಗ್ತಿತ್ತಂತ. ಬಟ್ ಹತ್ರದ ಎಷ್ಟೋ ಪಟ್ಟು ಇದೇನು ಆಪ್ಷನ್ ಮತ್ತು ಟ್ರೇಡಿಂಗ್ನಾಗ ವೀಕ್ಷಕರೇ ಪೊಸಿಷನ್ಗಳನ್ನು ತೋತಿರ್ಲ ರೀ, ಅದ್ರಾಗ ಭಾಳ ಈ ಕಂಪ್ನಿಗೆ ಪ್ರಾಫಿಟ್ ಆಗ್ತಿತ್ತು. ಈ ಥರ ನಮ್ಮ ದೇಶದ ದೊಡ್ಡ ದೊಡ್ಡ ಇಂಡೆಕ್ಸ್ ನಿಫ್ಟಿ ಆಗಲಿ ಮತ್ತು ಬ್ಯಾಂಕ್ ನಿಫ್ಟಿ ಆಗಲಿ ಇವತ್ತನ್ನ ವೀಕ್ಷಕರೇ ಮ್ಯಾನುಪ್ಲೇಷನ್ ಇದು Jane Street ಅನ್ನೋ US trading firm ಮಾಡತ್ತಿತ್ತ. ಆದ ಕಾರಣ ಇದು SEBI ಗುರ್ತಾಗ್ಬಿಡ್ತ. ಯಾಕಂತಂದರೆ 2023-24ನಾಗನು ಒಂದೇ ವರ್ಷನಾಗನ ಭಾಳ ಕೋಟಿ ರೀ, 20 ಕೋಟಿಗಿಂತನೂ ಹೆಚ್ಚು, 20 ಕೋಟಿ ಇಲ್ಲ ಸಾರಿ, 20,000 ಕೋಟಿಗಿಂತನೂ ಹೆಚ್ಚು ವೀಕ್ಷಕರು ಈ ಕಂಪ್ನಿ ಗಳಿಸಾತಿತ್ತ. ನಾವೆಲ್ಲರೂ ಸಾಮಾನ್ಯವಾಗಿ ನಿಮಗೆ ಹೇಳಿದ್ನ ಯೂಟ್ಯೂಬ್ನಾಗನು ಭಾಳ ಸಲ ಹೇಳೇನಿ, SEBIನೂ ಭಾಳ ಸಲ ಹೇಳ್ತಿರ್ತೈತಿ, ಆಪ್ಷನ್ ಟ್ರೇಡಿಂಗ್ ಮತ್ತು ಫ್ಯೂಚರ್ ಟ್ರೇಡಿಂಗ್ದಿಂದ ದೂರಿರಿ. ಯಾಕಂತಂದ್ರೆ 100 ಜನರ್ನಾಗ 90 ಜನ ರೊಕ್ಕ ಕಳ್ಕೊತಾರ, ಬರೀ 10 ಜನ ರೊಕ್ಕ ಮಾಡ್ತಾರೆ. 100%ನಾಗ 90% ಲಾಸ್ ಮಾಡ್ಕೋತಾರೆ, 10% ಜನ ಅಷ್ಟೇ ಪ್ರಾಫಿಟ್ ಮಾಡ್ಕೋತಾರೆ. ಅದು 10% ವೀಕ್ಷಕರೇ ಭಾಳ ಕಡಿಮೆ ಮಾಡೋರ್ರಿ ಅವರು ಪ್ರಾಫಿಟ್, 1 ಲಕ್ಷಕ್ಕಿಂತ ಹೆಚ್ಚು ಮಾಡಂಗಿಲ್ಲ. ಬಟ್ ಈ ಟ್ರೇಡಿಂಗ್ ಫರ್ಮ್ ಒಂದು ವರ್ಷನಾಗ 20,000 ಕೋಟಿಗಿಂತ ಹೆಚ್ಚು ಇದು ಆಪ್ಷನ್ ಮತ್ತು ಫ್ಯೂಚರ್ಲಿ ವೀಕ್ಷಕರೇ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ನಾಗ ಪ್ರಾಫಿಟ್ ಮಾಡತ್ತಿತ್ತ. ನಾನು SEBI ಕಣ್ಣು ಇಡ್ತೈತೆ ಇಂಥವ್ರ ಮ್ಯಾಗ. ಫೈನಲಿ ಈಗ ಸಿಕ್ಕೊಂದ್ರ, ಫೈನಲಿ ಈಗ ಬರೀ ಅವ್ರ ವೀಕ್ಷಕರೇ ಫ್ರೀಸ್ ಮಾಡ್ಯಾರ ರೊಕ್ಕ, ಏನೂ ತಕ್ಕೊಂಡಿಲ್ಲ ಏನೂ ಇಲ್ಲ. ಈಗ ಇವ್ರೂ ಅಪೀಲ್ ಮಾಡ್ಬೋದು ಕೋರ್ಟ್ನ್ಯಾಗ. ಇವ್ರು ಏನ್ರೆ ಸರಳವಾಗಿ ಚಲೋ ಏನ್ರೆ ಇದ್ರ ಹಂಗೇನು ಮಾಡಿಲ್ಲ, ನಮ್ಮ ಸ್ಕಿಲ್ಲೇ ನಮ್ದು ಸ್ಟ್ರಾಟಜಿಲೇ ನಾವು ಮಾಡ್ಕೊಂಡೇವು ಅಂತಂದ್ರೆ SEBI ಬಿಡ್ತೈತಿ. ಬಟ್ ಈಗ SEBI ಕಡೆ ರೆಡ್ ಹ್ಯಾಂಡ್ ಸಿಕ್ಕೊಂಡಾರ, ನೋಡ್ಬೇಕು ಏನೇನು ಆಗ್ತೈತೆ ಮುಂದೆ. ಬಟ್ ಈಗರೆ ಸದ್ಯರೇ ಬ್ಯಾನ್ ಮಾಡ್ಯಾರ ಇವ್ರಿಗೆ ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ದಿಂದ ಈ ಟ್ರೇಡಿಂಗ್ ಫರ್ಮ್ಗೆ. ಅನ್ನಾನ ಹಿಂಗೆಲ್ಲ ಆಗ್ತಿರ್ತಾವ. ಆದ ಕಾರಣ F&Oದಿಂದ ನಾವು ರಿಟೇಲ್ ಇನ್ವೆಸ್ಟರ್ ದೂರ ಇರೋದನ್ನ ಚಲೋ. ನಮ್ಮ 10,000 50,000 ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಏನೂ ಹತ್ತಂಗಿಲ್ಲ ವೀಕ್ಷಕರೇ. ಈ ಥರ ಹೈ ವಾಲ್ಯೂಮ್ಲೆ ಟ್ರೇಡಿಂಗ್ ಫರ್ಮ್ಗಳ ಕೆಲಸ ಮಾಡ್ತಿರ್ತಾವ. ಅದ ಕಾರಣ ನಾವು ಸಣ್ಣ ಮೀನ ಇದ್ದಂಗೆ ಸಮುದ್ರನಾಗ.
ಇವ್ರು ದೊಡ್ಡ ದೊಡ್ಡ ಟ್ರೇಡಿಂಗ್ ಫರ್ಮ್ದವ್ರ ಶಾರ್ಕ್ ಇದ್ದಂಗೆ ಅಥವಾ ವೇಲ್ ಫಿಶ್ ಇದ್ದಂಗೆ ನುಂಗ್ ಬಿಡ್ತಾರೆ ನಮಗೆ. ನಮ್ಮ 10,000 50,000 ಏನು ಒಂದು ಸೆಕೆಂಡ್ನಾಗ ಹಾರೋಗಾಕ ಭಾಳ ಹೊತ್ತಂಗಿಲ್ಲ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ. ಅದ ಕಾರಣ ಟ್ರೇಡಿಂಗ್ದಿಂದ ಎಷ್ಟಾಗ್ತೈತೆ ಅಷ್ಟು ರಿಟೇಲ್ ಇನ್ವೆಸ್ಟರ್ ದೂರ ಇರೋದನ್ನು ಚಲೋ. ಹೂಡಿಕೆ ಮಾಡಿರಿ, ಹೂಡಿಕೆನ್ಯಾಗ ಯಾರೂ ಏನೂ ಮಾಡೋಕೆ ಬರಂಗಿಲ್ಲ. ತಾಳ್ಮೆ ಯಾರು ಇರ್ತೈತಿ, ಚಲೋ ಕಂಪ್ನಿಗಳನ್ನು ಯಾರು ಆರಿಸಿರ್ತಾರೆ ಅವರ ರೊಕ್ಕ ಮಾಡ್ತಾರೆ. ಇದ ಉದಾಹರಣೆ ಅಂದರೆ ನಾವು ಟ್ರೇಡಿಂಗನ್ನು ಎಷ್ಟಾಗ್ತೈತೆ ಅಷ್ಟು ಕಡಿಮೆ ಮಾಡಿ ಇನ್ವೆಸ್ಟಿಂಗ್ ಕಡೆ ಹೋಗ್ಬೇಕಂತ ನಾವು ಅಂತೇನಿ. ಈ ಥರ ಭಾಳ ನಡೀತಿರ್ತಾವೆ ರೀ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ, ಭಾಳ ವರ್ಷದಿಂದ ನಡ್ದಾವ, ಈಗನೂ ನಡ್ದಾವ. ಅದ ಕಾರಣ ಟ್ರೇಡಿಂಗ್ನಾಗ ವೀಕ್ಷಕರು ಈ ಥರ ನಡೀತಾನೆ ಇರ್ತಾವೆ, ಗ್ಯಾಂಬ್ಲಿಂಗ್ ಆಗಲಿ ಇಂಥವೆಲ್ಲ ಸ್ಕ್ಯಾಮ್ಗಳಾಗಲಿ. ನಾನು ಟ್ರೇಡಿಂಗ್ನಿಂದ ಸ್ವಲ್ಪ ದೂರ ಇರೋದನ್ನು ಚಲೋ ನಾವು ಸಣ್ಣ ಹೂಡಿಕೆದಾರರಾಗಿ. ಯಾಕಂದ್ರೆ ನಮ್ದು ಕ್ಯಾಪಿಟಲನ್ನು ಭಾಳ ಕಡಿಮೆ ಇರ್ತೈತಿ, 10,000 5,000 ಭಾಳ ಅಂದ್ರೆ 1 ಲಕ್ಷಲೇ ನಾವು ಟ್ರೇಡ್ ಮಾಡ್ತೇವೆ ರೀ. ಅದ ಕಾರಣ ನಾವು ದೂರ ಇರೋದನ್ನು ಚಲೋ ಅಂತ ನಮಗನ್ನಿಸ್ತೈತಿ. ಮತ್ತು ಇವೆಲ್ಲ ಏನು ಪೊಸಿಷನ್ ನಿಮಗೆ ಹೇಳಿದ್ನಿ, ಯಾವ ಥರ ಮಾಡತ್ತಾರ ಅಂತ ನಾ ಡೀಟೇಲ್ದಾಗ ಭಾಳ ಸರಳವಾಗಿ ತಿಳ್ಸೋಕೆ ಪ್ರಯತ್ನ ನಾವು ಪಟ್ನಿ. ಅದೆಲ್ಲ ವೀಕ್ಷಕರ ಮ್ಯಾನ್ಯುವಲಿ ಆಗ್ತಿರ್ಕ್ಲೈತಂತ ಎಲ್ಲ ಅಲ್ಗೋ ಟ್ರೇಡಿಂಗ್ಲಿ ಆಗ್ತಿತ್ತು. ಅನಾನ ಈ ಥರ ಅಲ್ಗೋ ಟ್ರೇಡಿಂಗನ್ನು ಆಗತ್ತಾವ ಈಗ ಜಗತ್ತಿನಾಗ. ಅನಾನ ವೀಕ್ಷಕರೇ ಎಷ್ಟಾಗ್ತೈತೆ ಅಷ್ಟು ಟ್ರೇಡಿಂಗ್ದಿಂದ ದೂರ ಇದ್ದೋರು ನನ್ನ ಬೆಸ್ಟ್. SEBI ಏನು ಆ್ಯಕ್ಷನ್ ತೊಗೋಬೇಕಂತಂದ್ರೆ ಬ್ಯಾಂಕ್ ನಿಫ್ಟಿನಾಗ ಭಾಳ ಕಡಿಮೆ ಸ್ಟಾಕ್ಗಳಿದಾವೆ ರೀ. ನೀವು ನೋಡ್ಬೋದಾ, ಬ್ಯಾಂಕ್ ನಿಫ್ಟಿನಾಗ 12 13 ಸ್ಟಾಕ್ಗಳು ಅಷ್ಟೇ ಇದಾವೆ ಬ್ಯಾಂಕಿಂಗ್ ಸ್ಟಾಕ್ಗಳು. ಅದ್ರಾಗ ಎಲ್ಲಕ್ಕಿಂತ ಹೆಚ್ಚು ವೇಟೇಜ್ HDFC bank ಮತ್ತು ICICI ಬ್ಯಾಂಕದೈತಿ, 28%. ನಾ ಹೇಳಿದ್ನ ಮೊದಲ HDFC ಬ್ಯಾಂಕದ 28% ವೇಟೇಜ್ ಐತಿ, ICICI ಬ್ಯಾಂಕದ 25% ವೇಟೇಜ್ ಐತಿ. ಎರಡರದನ್ನು ಭಾಳ ವೇಟೇಜ್ ಐತಿ. ಎರಡು ಸ್ಟಾಕದ ವೇಟೇಜ ಭಾಳ ಇರೋ ಕಾರಣ ಬ್ಯಾಂಕ್ ನಿಫ್ಟಿಯನ್ನು ಭಾಳ ಸರಳವಾಗಿ ವೀಕ್ಷಕರು ಇಂಥ ಟ್ರೇಡಿಂಗ್ ಫರ್ಮ್ಗಳು ಭಾಳ ಸರಳವಾಗಿ ಮ್ಯಾನಿಪುಲೇಟ್ ಮಾಡ್ಬೋದು. ಇವು ಎರಡು ಸ್ಟಾಕ್ನ ಏನರೆ ಪೊಸಿಷನ್ಗಳನ್ನು ಹೆಚ್ಚು ಕಡಿಮೆ ಮಾಡ್ರೆ ತನ್ನ ಬ್ಯಾಂಕ್ ನಿಫ್ಟಿ ಮ್ಯಾಗ ಕೆಳಗ ಮ್ಯಾಗ ಕೆಳಗ ಆಗಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಭಾಳ ವಾಲ್ಟಾಲಿಟಿ ಆಗ್ತೈತಿ. ಭಾಳ ವಾಲ್ಟಾಲಿಟಿ ಆದ್ರೆ ವೀಕ್ಷಕರೇ ಪಾಪ ರಿಟೇಲ್ ಇನ್ವೆಸ್ಟರ್ ಸಿಕ್ಕೋತಾರ, ಸ್ಟಾಪ್ ಲಾಸ್ ಹಿಟ್ ಆಗ್ತೈತೆ ಅಂತ ಎಕ್ಸಿಟ್ ಆಗ್ತಾರೆ. ಅವಾಗ ಮಾರ್ಕೆಟ್ ಏರಕ್ಕೆ ಸ್ಟಾರ್ಟ್ ಆಗ್ತೈತಿ. ಮಾರ್ಕೆಟ್ ಏನು ಏರ್ತಿರ್ತೈತಿ ಅವಾಗ ಪಾಪ ಎಕ್ಸಿಟ್ ಆಗ್ಬಿಡ್ತಾರೆ. ಅನಾನ ರೊಕ್ಕನೂ ಆಗಂಗಿಲ್ಲ, ಇದ್ದಿದ್ದು ರೊಕ್ಕ ಕಳ್ಕೊಂಬಿಡ್ತಾರೆ. ಅನಾನ SEBI ಐತಿ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ನಾಗ, ಇದು ಪಾಸಿಟಿವ್ ಅನ್ಬೋದು. ಸೊ ರಿಟೇಲ್ ಇನ್ವೆಸ್ಟರ್ಸ್ ಪ್ರೊಟೆಕ್ಟ್ ಮಾಡೋಕೆ. ಇಲ್ಲಿಕ್ರ ಇಂಥ ದೊಡ್ಡ ದೊಡ್ಡ ಕಂಪ್ನಿಗಳು ಯಾವ ಥರ ಆಟ ಆಡ್ತಾವಂತ ಇದ್ರ ಮುಖಾಂತರ ನೀವು ತಿಳ್ಕೊಬೋದು. ಇದು ಒಂದು ಚಲೋ ಡಿಸಿಷನ್ ತೊಗೊಂತಂತ ನಾವು ಅನ್ಬೋದು. ಬಟ್ ಮೇನ್ ಏನಂತಂದ್ರೆ ಇನ್ನು ಬ್ಯಾಂಕ್ ನಿಫ್ಟಿನಾಗ ಭಾಳ ಸ್ಟಾಕ್ಗಳನ್ನು ಆ್ಯಡ್ ಮಾಡ್ಬೇಕು ಬ್ಯಾಂಕಿಂಗ್ ಸೆಕ್ಟರ್ದು. ಮತ್ತು ಇವು ಎರಡು ವೇಟೇಜ್ HDFC bank ಮತ್ತು ICICI ಬ್ಯಾಂಕದ ವೇಟೇಜ್ ಈಗೇನು ಭಾಳ ಇದಾವ ಅವ ಕಡಿಮೆ ಮಾಡ್ಬೇಕು. ಅಂದ್ರೆ ಸ್ವಲ್ಪ ಮ್ಯಾನಿಪುಲೇಷನ್ ಮಾಡೋದು ಭಾಳ ಈಸಿ ಆಗಂಗಿಲ್ಲ, ಭಾಳ ಕಠಿಣ ಆಗ್ತೈತಿ. ಅದ್ರಲ್ಲೇ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ನಾಗ ನಾವು ಮ್ಯಾನಿಪುಲೇಟ್ ಮಾಡೋದ್ರಿಂದ ಉಳಿಸ್ಬೋದು ನಮ್ಮ ಸ್ಟಾಕ್ ಮಾರ್ಕೆಟನ್ನು. ಇದೇ ಥರ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದಾಗ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.